ಹುಟ್ಟು ಸಾವು ಬಾಳಿನಲ್ಲಿ ಎರಡು ಮುಖಗಳು, ಬೇಕೆಂದಾಗ ಕಾಣದಿರುವ ಎರಡು ಕೊನೆಗಳು ಅಂತ ಹಾಡಿನ ಒಂದು ಲಿರಿಕ್ಸ್ನ ನಾವೆಲ್ಲರೂ ಕೇಳಿದ್ದೀವಿ. ಅಂದರೆ ಜೀವನ, ಸಾವು, ಹುಟ್ಟು ಇದ್ರ ಬಗ್ಗೆ ಬಹಳ ಪಾರಮಾರ್ಥಿಕ ಚರ್ಚೆ. ಆದರೆ ಇದ್ರ ಬಗ್ಗೆ ಬಹಳ ನಾವು ತೀವ್ರವಾಗಿ ಮತ್ತು ತೀಕ್ಷ್ಣವಾಗಿ ನೋಡೋದಕ್ಕೆ ಶುರು ಮಾಡಿದ್ರೆ ನಮ್ಗನ್ಸುತ್ತೆ ಎಲ್ರಿಗೂ ಕೂಡ ತಾನೊಬ್ಬ ಬದುಕಿಡ್ಬೇಕು, ತಾನೊಬ್ಬ ಚಿರಂಜೀವಿ ಆಗಬೇಕು ಅಂತ ಬಹಳ ಆಸೆ. ನನಗೆ ಗೊತ್ತಿರೋ ನಮ್ಮ ಸ್ನೇಹಿತರು ಒಂದ್ಸಲ ಫಾರಿನಲ್ಲಿಂದ ಫೋನ್ ಮಾಡಿದ್ರು. ಫೋನ್ ಮಾಡಿ ಅವರು ಅವ್ರ ಸ್ನೇಹಿತರಿಗೆ ಹೇಳ್ತಾ ಇದ್ರು, ಏನು ಅಂದರೆ ನಾನು bengaluru ಇಗೆ ಇಂಡಿಯಾಗೆ ಶಿಫ್ಟ್ ಆಗ್ತಾ ಇದ್ದೀನಿ, bengaluru ಲ್ಲಿ ನನಗೊಂದು ಒಳ್ಳೆ ಏರಿಯಾ ಜಾಗದಲ್ಲಿ ಮನೆ ಬೇಕು. ಮೊದಲನೇ ಕಂಡೀಷನ್ ಏನು ಗೊತ್ತಾ, ಆ ಏರಿಯಾದಲ್ಲಿ ಒಂದು ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಆ ಏರಿಯಾದಲ್ಲಿ ಒಂದು ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರಬೇಕಂತೆ. ಅಂದರೆ ಒಳ್ಳೆ ಹಾಸ್ಪಿಟ್ಲ್ ಇರೋ ಕಡೆ ಮಾತ್ರ ಮನೆ ಮಾಡ್ತೀನಿ ಅಂತ. ಅಕಸ್ಮಾತ್ ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಕೂಡಲೇ ಆಸ್ಪತ್ರೆಗೆ ಹೋಗ್ಬೋದಲ್ಲ ಅಂತ. ನೋಡಿ, ಬದುಕಿನ ವೈವಿಧ್ಯತೆ ವೈರುಧ್ಯತೆ ಎಲ್ಲಿಗೆ ಬಂದು ನಿಂತಿದ್ದೀವಿ ಅಂತ. ಅಂದರೆ ಪ್ರಕೃತಿ ಜೊತೆ ಬದುಕಬೇಕು, ಮಣ್ಣಿನ ಜೊತೆ ಬದುಕಬೇಕು ಅಂತ ಹೇಳ್ತಾ ಇದ್ದಿದ್ದು ಒಂದು ಕಾಲ ಆದರೆ ಇವತ್ತು ಹಾಸ್ಪಿಟ್ಲು ಇರೋ ಕಡೆ ಬದುಕಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಎಲ್ರಿಗೂ ಕೂಡ ತಾನು ಬದುಕಬೇಕು, ಚಿರಂಜೀವಿ ಆಗಬೇಕು ಅಂತ ಆಸೆ. ಆದರೆ ನೀವು ಒಂದು ಸಲ ಬಹಳ ಏನೋ ಒಳನೋಟ ನಿಮಗೆ ನೀವು ಅಂದ್ಕೊಂಡ್ರೆ ಗೊತ್ತಾಗುತ್ತೆ. ನಾವು ಶಾಲೆಯಲ್ಲಿದ್ದಾಗ ಒಂದು ಕ್ಲಾಸ್ ಆದಮೇಲೆ ಪಾಸಾಗಿ ಮತ್ತೆ ಮುಂದಿನ ಕ್ಲಾಸ್ಗೆ ಹೋಗ್ತೀವಿ. ನಾವು ಪಾಸ್ ಆಗದೆ ಅದೇ ಕ್ಲಾಸಲ್ಲೇ ಕುತ್ಕೊಂಡ್ಬಿಟ್ರೆ ಮುಂದೆ ಬರೋರಿಗೆ ಜಾಗ ಕೊಡಬೇಕಲ್ಲ. ಹಾಗಾಗಿ ಜೀವನನೂ ಹಾಗೇನೆ, ಹುಟ್ಟು ಸಾವು ಯಾವ ರೀತಿ ಅದನ್ನು ನಾವು ಪ್ರತಿಸ್ಬೋದು ಅನ್ನೋದನ್ನು DVG ಅವರು ತಮ್ಮ ಕಗ್ಗದಲ್ಲಿ ತಿಳಿಸಿದ್ದಾರೆ. ತೊಟ್ಟಿಲುಗಳೆಷ್ಟೋ ಮಸಣಗಳಷ್ಟು ಧರೆಯೊಳಗೆ, ತೊಟ್ಟಿಲಿಗೆ ಹಬ್ಬ ಮಸಣವು ತೇಗುತ್ತಿರಲು, ಹುಟ್ಟಿದವರೆಲ್ಲ ಸಾಯದೆ ನಿಲ್ಲೆ ಹೊಸತಾಕಿ ಹುಟ್ಟು ವರ್ಗಡೆಯಲ್ಲಿ ಮಂಕುತಿಮ್ಮ ಅಂತ. ಅಂದರೆ ಲೋಕದಲ್ಲಿ ಎಷ್ಟು ತೊಟ್ಟಿಲುಗಳಿವೆಯೋ ಅಷ್ಟೇ ಮಸಣವೂ ಇದೆ ಅಂತ. ಅಂದರೆ ತೊಟ್ಟಿಲಿಗೆ ನಾವು ಪೂಜೆ ಮಾಡ್ತೇವೆ, ಸಂಭ್ರಮಿಸ್ತೇವೆ, ಮಗು ಹುಟ್ಟಿದಾಗ ಬಹಳ ಖುಷಿ ಪಡ್ತೇವೆ, ಮಗು ಅಳ್ತಾ ಇರುತ್ತೆ, ಆದರೆ ನಾವೆಲ್ಲ ನಗ್ತಾ ಇರ್ತೀವಿ. ಅದೇ ಮನುಷ್ಯ ಸತ್ತ ಮೇಲೆ ಮನುಷ್ಯ ಖುಷಿಯಾಗಿ ಹೋಗ್ತಾನೆ, ಆದರೆ ಅಕ್ಕಪಕ್ಕ ಇರೋರೆಲ್ಲ ಅಳೋದಕ್ಕೆ ಶುರು ಮಾಡ್ತಾರೆ. ಜನಿಸಿದವರೆಲ್ಲ ಸಾಯದೆ ಉಳಿದರೆ ಹೊಸದಾಗಿ ಹುಟ್ಟುವವರಿಗೆ ಸ್ಥಳವಾದರೂ ಎಲ್ಲುಂಟು. ಸೊ ಎಲ್ಲರೂ ಚಿರಂಜೀವಿ ಆಗ್ಬಿಟ್ರೆ ತಾನು ಚಿರಂಜೀವಿ ಅಲ್ಲ ಅಂತ ಗೊತ್ತಿದ್ದು, ಅದು ಈಗಿನ ಕಾಲಘಟ್ಟದಲ್ಲಿ ಎಲ್ಲಿ ಯಾವ ಕ್ಷಣ ಯಾರು ಹೇಗೆ ಸಾಯ್ತಾರೆ ಅಂತಲೇ ಗೊತ್ತಿಲ್ಲ. ಅಂಥದ್ರಲ್ಲೂ ಮನುಷ್ಯ ಎಷ್ಟೊಂದು ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯಗಳನ್ನು ತೋರಿಸ್ತಾನೆ. ಅಕಸ್ಮಾತ್ ಆತ ಚಿರಂಜೀವಿ ಆಗ್ಬಿಟ್ರೆ ಮನುಷ್ಯನ ಹಿಡಿಯೋದಕ್ಕಾದ್ರೂ ಸಾಧ್ಯವಿದೆಯಾ? ಹಾಗಾಗಿ ಎಲ್ಲ ಚಿರಂಜೀವಿಯಾಗಿ ಇಲ್ಲೇ ಉಳ್ಕೊಂಬಿಟ್ರೆ ಬರೋರಿಗೆ, ಮುಂದೆ ಹುಟ್ಟೋರಿಗೆ ಸ್ಥಳವಾದರೂ ಎಲ್ಲಿ ಅಂತ DVG ಅವ್ರು ಕೇಳ್ತಾರೆ. ಪುನರಪಿ ಜನನಂ ಪುನರಪಿ ಮರಣಂ ಎಂಬಂತೆ ಈ ಜೀವನ ಚಕ್ರ ಹುಟ್ಟು ಸಾವುಗಳ ತಿರುಗಾಣಿ ಮಡು. ಇಲ್ಲಿ ಯಾರು ಯಾವುದೂ ಚಿರಂಜೀವಿ ಅಲ್ಲ. ಜೊತೆಗೆ DVG ಅವರು ಯಾವ ಒಂದು ಅರ್ಥದಲ್ಲಿ ಹೇಳ್ತಾರೆ ಅಂದರೆ, ನಾವು ಬದುಕಿನಲ್ಲಿ ಜೊತೆ ಜೊತೆಗೆ ಅಂದರೆ ಅಫೆಕ್ಷನ್, ಅಟ್ರಾಕ್ಷನ್ ಆ್ಯಂಡ್ ಡಿಸ್ಟ್ರಾಕ್ಷನ್, ಅಥವಾ ನಾವು ಬದುಕಿನಲ್ಲಿ ಯಾವ ರೀತಿ ಮುಂದುವರಿತಾ ಇರಬೇಕು ಅಂದರೆ ಬದುಕಿನಲ್ಲಿ ಅಟ್ಯಾಚ್ಮೆಂಟ್ ಜೊತೆಗೆ ಡಿಟ್ಯಾಚ್ಮೆಂಟ್ ಕೂಡ ಇರಬೇಕು ಅಂತ. ಅಂದರೆ ಎಲ್ಲದನ್ನು ತುಂಬ ತೀವ್ರವಾಗಿ ಪ್ರೀತಿಸ್ತಾ ಹೋಗೋದಲ್ಲ, ಜೊತೆ ಜೊತೆಗೆ ಇದು ಇಲ್ಲದೇ ಇದ್ರು, ಇವರಿಲ್ಲದೇ ಇದ್ರು ನಾನು ಬದುಕ್ತೀನಿ, ಯಾರು ಇಲ್ಲದೇ ಇದ್ರು ನಾನು ಖುಷಿಯಾಗಿರ್ತೀನಿ, ಸಂತೋಷವಾಗಿರ್ತೀನಿ, ಈ ಭಾವಕ್ಕೆ ಮನುಷ್ಯ ಬರಬೇಕು ಅಂತ. ಇಲ್ಲಾಂದರೆ ನೀವು ತುಂಬ ಜನ ಪೋಷಕರನ್ನ ನೋಡಿ ಕಷ್ಟಪಟ್ಟು ಸಾಲ ಮಾಡಿ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಮಕ್ಕಳನ್ನೆಲ್ಲ ಬೆಳೆಸ್ತಾರೆ. ಕೊನೆಗೆ ಮಕ್ಕಳು ತಂದೆ ತಾಯಿನ ನೋಡ್ಕೊಳ್ದೆ ಎಲ್ಲೋ ಬೀದಿಲಿ ಬಿಟ್ಟು ಹೋದಾಗ ರಸ್ತೆಯಲ್ಲಿ ಹೋಗೋ ಬರೋರ ಜೊತೆ ಎಲ್ಲ ಅವ್ರು ಕಷ್ಟ ಹೇಳ್ಕೊತಾ ಇರ್ತಾರೆ. ಅಂದರೆ ನಮ್ಮ ಮಕ್ಕಳು ನನ್ನ ನೋಡ್ಕೊಳ್ಳಿಲ್ಲ ಅನ್ನೋಂಥ ದುಃಖ ಬರುತ್ತೆ. ಯಾಕೆ ಬೇಕು? ಅದಕ್ಕೆ ನೀವು ಯಾರ ಮೇಲೂ ಅವಲಂಬಿತರಾಗಬೇಡಿ, ನಿಮ್ಮ ಜೀವನ ನೀವು ನೋಡ್ಕೋಬೇಕು, ಜೊತೆಗೆ ನೀವು ಏನೋ ಬದುಕಿನ ಸತ್ಯವನ್ನು ಅರ್ಥ ಮಾಡ್ಕೋಬೇಕು ಅಂತ DVG ಅವರು ಹೇಳ್ತಾರೆ. ಸೊ ಕೃಷ್ಣ ಪರಮಾತ್ಮನು ಕೂಡ ಇದನ್ನೇ ಹೇಳಿರೋದು. ಯಾಕೆಂದರೆ ಬರುವಾಗ ನಾವು ಬರಿಗೈಯಿಂದ ಬಂದ್ವಿ, ಹೋಗುವಾಗ ಕೂಡ ಬರಿಗೈಯಲ್ಲೇ ಹೋಗೋದು. ಹಾಗಾಗಿ ಇವತ್ತು ನನ್ನ ಕೈಲಿರೋದು ನಿನ್ನೆ ಬೇರೆ ಯಾರದ್ದೋ ಆಗಿತ್ತು, ಮತ್ತು ನಾಳೆ ಅದು ಇನ್ಯಾರದ್ದೋ ಆಗಲಿದೆ. ಹಾಗಾಗಿ ಪರಿವರ್ತನೆ ಜಗದ ನಿಯಮ. ಇಲ್ಲಿ ಹಣ, ಆಸ್ತಿ, ಅಧಿಕಾರ ಯಾವುದೂ ಶಾಶ್ವತ ಅಲ್ಲ. ನಾಳೆ ಅದು ಮತ್ತೊಬ್ಬರ ಕೈಗೆ ಹೋಗುತ್ತೆ. ನೀನು ಅವ್ರ ಕೈ ಕೊಟ್ಟು ನಿರಮ್ಮಳಾಗಿ ಹೊಡ್ತಾ ಇರು ಅಂತ DVG ಅವರು ಹೇಳ್ತಾರೆ.